ಎಲ್ಲ ಗಿಡಗಳನ್ನ ಮುರಿದು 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 ಹಾಕಿದಾವೆ ನೋಡಿ. ನೋಡಿ, ನಮ್ಮ ಅನಾನಸ್ ತೋಟದ ಎಲ್ಲ ಕತೆ ನೋಡಿ ಹೇಗೆ ಮಾಡಿಬಿಟ್ಟಿದ್ದಾವೆ. ಇಲ್ಲಿ ಮಧ್ಯದಲ್ಲಿ ಚೆನ್ನಾಗಿರೋ ಕಳೆ ಕಾಣಿಸುತ್ತೆ ಅವಕ್ಕೆ. ಸೊ ಪ್ರಾಬ್ಲಮ್ ಕೊಡ್ತಾ ಇದ್ರೆ ಇವತ್ತು ನಿಮಗೆ ಅದಕ್ಕೆ ಒಂದು ಉತ್ತಮವಾದಂಥ ಒಂದು ಸೊಲ್ಯೂಷನ್ ಹೇಳ್ತೇನೆ. ಇಲ್ಲಿ ನೋಡಿ, ಚಿಕ್ಕ ಮಿಕ್ಕಳು ಇಲ್ಲಿಂದ ಹೋಗಿದ್ದು ನೋಡಿ, ಕಾಣಿಸುತ್ತೆ ನಿಮಗೆ. ವೀಕ್ಷಕರೇ, ಇವತ್ತು ನಾವು ನಮ್ಮ ಅನಾನಸ್ ತೋಟಕ್ಕೆ ಬಂದಿದ್ದೇವೆ. ನಮ್ಮ ಅನಾನಸ್ ತೋಟದಲ್ಲಿ ನಮಗೊಂದು ದೊಡ್ಡ ಒಂದು ಪ್ರಾಬ್ಲಮ್ ಕಾಡ್ತಾ ಇದೆ ವೀಕ್ಷಕರೇ. ಡೈಲಿ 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 ಈ ಪ್ರಾಬ್ಲಮಿಂದ ನಾವು ಬೇಸತ್ತಿ ಹೋಗಿದ್ದೇವೆ. ಹಾಗೆ ಕೂಡ ಇನ್ನು ನಾನಾ ರೀತಿಯ ರೈತರು ಯಾವುದೇ ಒಂದು ಕೃಷಿಯನ್ನು ಮಾಡುವಾಗ ಅವರು ಬೇರೆ ಬೇರೆ ರೀತಿಯ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತೆ. ಅವರಿಗೆ ನೀರಿನ ತೊಂದರೆ ಇರುತ್ತೆ, ಅವರಿಗೆ ಕಳೆಗಳ ತೊಂದರೆ ಇರುತ್ತೆ, ಇನ್ನು ನಾನಾ ರೀತಿಯ ತೊಂದರೆಗಳಿರ್ತವೆ. ಅಂಥ ತೊಂದರೆಗಳಲ್ಲಿ ಇನ್ನು ದೊಡ್ಡ ತೊಂದರೆ ಏನಪ್ಪ ಅಂತ ಹೇಳಿದ್ರೆ ಕಾಡು ಪ್ರಾಣಿಗಳಿಂದ ಅವು ತುಂಬ ಜನ ರೈತರು ಸಮಸ್ಯೆಯನ್ನು ಎದುರಿಸ್ತಾ ಇರ್ತಾರೆ. ಸೊ ಹಾಗಾಗಿ ನಮ್ಮ ತೋಟದಲ್ಲಿ ಕೂಡ ಕಾಡು ಪ್ರಾಣಿಗಳಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಮುಂಚೆ ಈ ಪ್ರಾಬ್ಲಮ್ ಇಲ್ಲ ಆಗಿತ್ತು, ಈಗೀಗಂತೂ ಈ ಪ್ರಾಬ್ಲಮ್ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಹೆಚ್ಚು ಪ್ರಾಬ್ಲಮ್ ನಮಗೆ ಕೊಡ್ತಾ ಇರೋದು ಏನಪ್ಪಾ ಅಂತ ಹೇಳಿದ್ರೆ ಚಿಕ್ಕಿ ಮಿಕ್ಕಿಗಳು ಅಥವಾ ಜಿಂಕೆಗಳು. ಜಿಂಕೆಗಳಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ ವೀಕ್ಷಕರೇ. ನೋಡಿ, ಜಿಂಕೆಗಳು ನಮಗೆ ಏನು ಪ್ರಾಬ್ಲಮ್ ಮಾಡಿದ್ದೇವೆ ಅಂತ ನೀವು ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ, ಎಲ್ಲ ಗಿಡಗಳನ್ನು ಮುರಿದು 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 ಹಾಕಿದಾವೆ ನೋಡಿ. ನೋಡಿ, ನಮ್ಮ ಅನಾನಸ್ ತೋಟದ ಎಲ್ಲ ಕತೆ ನೋಡಿ ಹೇಗೆ ಮಾಡಿಬಿಟ್ಟಿದ್ದಾವೆ. ಇಲ್ಲಿ ಮಧ್ಯದಲ್ಲಿ ಚೆನ್ನಾಗಿರೋ ಕಳೆ ಕಾಣಿಸುತ್ತೆ ಅವಕ್ಕೆ. ಸೊ ಆ ಕಳೆಯನ್ನು ತಿನ್ನಲಿಕ್ಕೆ ಅವುಗಳು ಇಲ್ಲಿ ಬಂದು ನೋಡಿ ಯಾವ ಥರ ಪ್ರಾಬ್ಲಮ್ ಮಾಡಿದ್ದಾವೆ ನೋಡಿ. ನೋಡಿ, ಇದೆಲ್ಲ ನಮ್ಮ ಗಿಡಗಳನ್ನ ಎಷ್ಟು ಹಾಳು ಮಾಡಿಬಿಟ್ಟಿದ್ದಾವೆ ನೋಡಿ. ಇಲ್ಲಿ ಮಧ್ಯದಲ್ಲಿ ಎರಡು ಹೋಳಿಗಳ ಮಧ್ಯದಲ್ಲಿ ಇಲ್ಲಿ ಕಳೆ ಉಂಟಲ್ಲ, ಆ ಕಳೆನ ತಿನ್ನಲಿಕ್ಕೆ ಬಂದು ಇಷ್ಟು ಎಲ್ಲ ನಮ್ಮ ಗಿಡಗಳನ್ನ ನಾಶ ಮಾಡಿ ಹೋಗಿದ್ದಾವೆ ವೀಕ್ಷಕರೇ. ತುಂಬ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾವೆ. ನಾವಂತೂ ತುಂಬ ಬೇಜಾರಾಗ್ಬಿಟ್ಟಿದೆ ನೋಡಿ. ಎಲ್ಲ ಕಡೆ ಅಲ್ಲಲ್ಲಲ್ಲಲ್ಲೇ ಹಾಳು ಮಾಡಿಬಿಟ್ಟಿದೆ ನೋಡಿ. ಇಲ್ಲೂ ಕೂಡ ಇದೆ ನೋಡಿ. ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ತೋರಿಸ್ತೇನೆ ನಿಮಗೆ. ಸೊ ಹೀಗೆ ನಮಗೆ ತುಂಬ ಪ್ರಾಬ್ಲಮ್ಸ್ ಆಗ್ತಾ ಇದೆ ಏನು ಜಿಂಕೆಗಳಿಂದ. ಇಲ್ಲಿ ನೋಡಿ, ಎಷ್ಟೆಲ್ಲ ಇದು ಹಾಳು ಮಾಡಿಬಿಟ್ಟಿದೆ ನೋಡಿ. ಇಲ್ಲಿ ನೋಡಿ, ಇದ್ರ ಹೆಜ್ಜೆಗಳು ನೋಡಿ. ನೋಡಿ ಹೆಜ್ಜೆಗಳು, ಜಿಂಕೆ ಹೆಜ್ಜೆಗಳು ಇಲ್ಲಿ ನೋಡಿ, ಹಿಕ್ಕಿ ಎಲ್ಲ ಹಾಕಿಟ್ಟಿದೆ ನೋಡಿ ಇಲ್ಲಿ. ಸೊ ಇದಕ್ಕೆ ನಾವು ಒಂದು ಶಾಶ್ವತ ಪರಿಹಾರವನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೇವೆ. ಯಾರದೇ ಒಂದು ತೋಟದಲ್ಲಿ ಯಾವುದೇ ಪ್ರಾಣಿ ಆಗಲಿ, ಜಿಂಕೆಗಳಾಗಲಿ, ಕಾಡು ಹಂದಿಗಳಾಗಲಿ ಅಥವಾ ಮೊಲಗಳಾಗಲಿ, ಯಾವುದೇ ಪ್ರಾಣಿಗಳು ನಿಮಗೆ ಪ್ರಾಬ್ಲಮ್ ಕೊಡ್ತಾ ಇದ್ರೆ ಇವತ್ತು ನಿಮಗೆ ಅದಕ್ಕೆ ಒಂದು ಉತ್ತಮವಾದಂಥ ಒಂದು ಸೊಲ್ಯೂಷನ್ ಹೇಳ್ತೇನೆ. ಇಲ್ಲಿ ನೋಡಿ, ಚಿಕ್ಕ ಮಿಕ್ಕಳು ಇಲ್ಲಿಂದ ಹೋಗಿದ್ದು ನೋಡಿ, ಕಾಣಿಸುತ್ತೆ ನಿಮಗೆ.
ಇಲ್ಲಿ ನೋಡಿ, ಇಲ್ಲೂ ಕೂಡ ಗಿಡಗಳು ನೋಡಿ ಹೇಗಾಗ್ಬಿಟ್ಟಿದೆ ನೋಡಿ. ಇಲ್ಲಿ ನೋಡಿ ಹೇಗೆ ಮುರಿದು ಹಾಕ್ಬಿಟ್ಟಿದೆ ನೋಡಿ, ನಮ್ಮ ಸುಳಿಯನ್ನು ಮುರಿದು ಹಾಕ್ಬಿಟ್ಟಿದೆ ನೋಡಿ. ಇಲ್ಲಿ ಇಲ್ಲಿ ತೋರಿಸಿ ನೋಡಿ. ಸೊ ಹೀಗೆ ತುಂಬ ಪ್ರಾಬ್ಲಮ್ ಕೊಡ್ತಾ ಇದೆ ನಮಗೆ. ಇವತ್ತು ನಿಮಗೆ ಇದರಿಂದ ಹೇಗೆ ನಾವು ಪರಿಹಾರನ ಕಂಡುಕೊಳ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತೇವೆ. ನಾವು ಯಾವ ರೀತಿಯ ಒಂದು ಪರಿಹಾರ ಹೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಆ ಪರಿಹಾರದಿಂದ ಕಾಡು ಪ್ರಾಣಿಗಳಿಗೆ ಯಾವುದೇ ಒಂದು ತೊಂದರೆ ಆಗೋದಿಲ್ಲ. ಹಾಗೆ ಅಂಥ ರೀತಿಯಲ್ಲಿ ನಾವು ಒಂದು ಉತ್ತಮವಾದಂಥ ಒಂದು ಸೊಲ್ಯೂಷನ್ ನಿಮಗೆ ಹೇಳ್ತೇವೆ. ಇದರಲ್ಲಿ ನಾವು ಎರಡು ರೀತಿಯ ಸೊಲ್ಯೂಷನ್ ನಿಮಗೆ ಹೇಳ್ತೇವೆ ವೀಕ್ಷಕರೇ. ಸೊ ವೀಕ್ಷಕರೇ, ಈಗ ನಿಮಗೆ ತೋರಿಸ್ತೇನೆ ಅದು ನಾವು ಯಾವ ಒಂದು ಪರಿಹಾರನ ನಾವು ಅಳವಡಿಸ್ಕೊಂಡಿದ್ದೇವೆ ಅಂತ ಹೇಳಿ. ನಮಗೆ ಹೆಚ್ಚಾಗಿ ಪ್ರಾಬ್ಲಮ್ ಕೊಡ್ತಾ ಇರೋದಿಲ್ಲಿ ಜಿಂಕೆಗಳು. ಸೊ ಹಾಗಾಗಿ ಆ ಜಿಂಕೆಗಳು ಬರಬಾರ್ದು ಅಂತ ಹೇಳಿ ಒಂದು ಉತ್ತಮವಾದಂಥ ಒಂದು ಸೊಲ್ಯೂಷನ್ ತೋರಿಸ್ತೇನೆ, ಬನ್ನಿ ಇಲ್ಲಿ. ಇಲ್ಲಿ ಬನ್ನಿ, ಇಲ್ಲಿ ತೋರಿಸ್ತೇನೆ ಬನ್ನಿ. ಇಲ್ಲಿ ನೋಡಿ, ಇಲ್ಲಂತೂ ಈ ಸಾಲಂತೂ ಪೂರ್ತಿ ಹಾಳು ಮಾಡಿಬಿಟ್ಟಿದೆ ನೋಡಿ. ಇಲ್ಲಿಂದ ಸಾಲಿಂದ ನೋಡಿ ನೀವು ಕಾಣಿಸುತ್ತೆ ನಿಮಗೆ, ಎಲ್ಲ ಸುಳಿಗಳನ್ನ ಕಿತ್ತು ಕಿತ್ತು ಹಾಕಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಫುಲ್ ಹಾಳು ಮಾಡಿಬಿಟ್ಟಿದೆ. ಸೊ ಇಲ್ಲಿ ನೋಡಿ, ನಾನು ನಿಮಗೆ ಇವಾಗ ಪರಿಹಾರ ತೋರಿಸ್ತೇನೆ. ನಾವಿಲ್ಲಿ ಸೈಡಿಗೆ ತಂತಿ ಬೇಲಿನ ಹಾಕಿದ್ದೇವೆ. ಈ ತಂತಿ ಬೇಲಿ ಹಾಕಿದ್ದೇವೆ. ಹಾಗೆ ಕೂಡ ಎಲ್ಲ ಗೂಟಗಳಿಗೆ ನಾವು ಈ ರೀತಿ ಕವರ್ಗಳನ್ನು ಹಾಕಿದ್ದೇವೆ. ಸೊ ಗಾಳಿ ಬಂದಾಗ ಈ ಕವರ್ ಹೊಡ್ಕೊಳ್ಳೋದ್ರಿಂದ ಶಬ್ದ ಆಗಿ ಕೂಡ ಅವು ಹೆದರ್ಕೊಂಡು ಓಡೋಗುತ್ತೆ. ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ, ಈ ತಂತಿ ಬೇಲಿ ಕಟ್ಟಿದ್ದೇವೆ. ತಂತಿ ಬೇಲಿಗೆ ನಾವು ಯಾವುದೇ ಕರೆಂಟಿನ ಕನೆಕ್ಷನ್ ಕೊಡಲಿಲ್ಲ. ಇಲ್ಲಿ ಒಂದು ಪಾಯಿಂಟ್ ನಿಮಗೆ ಹೇಳ್ತೇನೆ, ತಂತಿ ಬೇಲಿಗೆ ನಾವು ಕರೆಂಟ್ ಕನೆಕ್ಷನ್ ಕೊಡಲಿಲ್ಲ. ಈ ಜಿಂಕೆಗಳಿಗೆ ತಂತಿ ನೋಡಿದ್ರೆ ಅವು ಹೆದರ್ತವೆ. ಮತ್ತು ನಾವು ಫುಲ್ ತಂತಿ ಹಾಕಲಿಲ್ಲ, ಎರಡೇ ಲೈನ್ ಹಾಕಿದ್ದೇವೆ ನಾವು. ಎರಡು ಲೈನ್ ಹಾಕಿದರೆ ಅವಕ್ಕೆ ಭಯ ಆಗುತ್ತೆ, ತಂತಿ ನೋಡಿದ್ರೆ ಭಯ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಅದ್ರ ಕೋಡುಗಳಿಗೆ ತಂತಿ ಸುತ್ತಕೊಂಡು ಸಿಕ್ಕಿ ಬೀಳುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದಕ್ಕೆ ಭಯ ಆಗುತ್ತೆ ತಂತಿ ನೋಡಿದರೆ. ಹಾಗೆ ಅದರಿಂದ ಅವು ನಮ್ಮ ತೋಟಕ್ಕೆ ಬರೋದಿಲ್ಲ. ನಮ್ಮ ತೋಟಕ್ಕೆ ಸುತ್ತಲೂ ಹೀಗೆ ಬೌಂಡ್ರಿಯನ್ನು ನಾವು ಹಾಕಬೇಕಾಗುತ್ತೆ. ಹಾಗೆ ಕೂಡ ನಾವು ಜಾಸ್ತಿ ತಂತಿಯನ್ನು ಹಾಕಲಿಲ್ಲ, ಕೇವಲ ಎರಡು ತಂತಿ ಹಾಕಿದ್ದೇವೆ. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ಜಿಂಕೆಗಳ ಹೈಟು ಇಷ್ಟಿಷ್ಟು ಹೈಟ್ ಇರುತ್ತೆ. ಇಷ್ಟಿಷ್ಟು ಹೈಟಲ್ಲಿ ಅವು ದಾಟ್ಕೊಂಡು ಬರುವಾಗ ಅದಕ್ಕೆ ಇದು ಕೋಡಿಗಳಿಗೆ ಇದು ಸಿಕ್ಕೊಳ್ಳುತ್ತೆ. ನಾವು ಜಾಸ್ತಿ ತಂತಿಯನ್ನು ಹಾಕಿದರೆ ಕೋಡುಗಳಿಗೆ ಸಿಕ್ಕೊಂಡು ಅಲ್ಲಿ ಸಿಕ್ಕಾಕೊಂಡು ಬೀಳುವಂಥ ಒಂದು ಚಾನ್ಸಸ್ ಇರುತ್ತೆ. ಆವಾಗ ನಾಯಿಗಳು ಬಂದು ಕೂಡ ಜಿಂಕೆಗಳನ್ನು ಹಿಡಿದು ತಿನ್ನುವಂಥ ಸಂದರ್ಭಗಳು ಇರುತ್ತೆ. ಸೊ ಹಾಗಾಗಿ ಜಾಸ್ತಿ ತಂತಿ ಹಾಕಬಾರ್ದು, ಕೇವಲ ಎರಡು ತಂತಿ ಹಾಕಿದರೆ ಸಾಕು. ಇಷ್ಟಿಷ್ಟು ಹೈಟಿಗೆ ತಂತಿಯನ್ನು ಹಾಕಿದರೆ ಸಾಕು. ಇಲ್ಲಿ ಕೆಳಗಡೆ ಅದಕ್ಕೆ ಕಾಲಿಗೆ ಅಟ್ಟಿತ್ತೆ, ಇದು ಅದಕ್ಕೆ ಕೊಂಬಿಗೆ ಅಟ್ಟಿತ್ತೆ. ಸೊ ಅಷ್ಟು ಕೆಳಗಡೆ ನೀವು ತಂತಿಯನ್ನು ಹಾಕಿದರೆ ಸಾಕಾಗುತ್ತೆ ವೀಕ್ಷಕರೇ. ಈಗ ಬನ್ನಿ, ಎರಡನೇ ಉಪಾಯ ಯಾವುದು ಅಂತ ನಿಮಗೆ ತೋರಿಸ್ತೇನೆ. ಎರಡನೇ ಉಪಾಯ ಏನಪ್ಪಾ ಅಂತ ಹೇಳಿದ್ರೆ ತುಂಬ ಇಂಟ್ರೆಸ್ಟಿಂಗ್ ಉಪಾಯ ಇದು. ಇದು ಕೇವಲ ಚಿಕ್ಕೆ ಮಿಕೆಗಳಾಗಲಿ ಯಾವುದೇ ಒಂದೇ ಪ್ರಾಣಿಗೆ ಸೀಮಿತ ಅಲ್ಲ, ಇದು ಎಲ್ಲ ಪ್ರಾಣಿಗಳಿಗೂ ಕೂಡ ಸೀಮಿತ ವೀಕ್ಷಕರೇ.
ಏನು ಮಿಕಗಳಾಗಲಿ ಅಥವಾ ಜಿಂಕೆಗಳಾಗಲಿ ಅಥವಾ ಹಾವುಗಳಾಗಲಿ ಅಥವಾ ಏನು ಮುಳ್ಳು ಹಂದಿಗಳು, ಚಿಪ್ಪು ಹಂದಿಗಳು, ಇನ್ನು ನಾನಾ ರೀತಿಯ ಯಾವುದೇ ಒಂದು ಪ್ರಾಣಿಗಳು ನಿಮಗೆ ಕಷ್ಟ ಕೊಡ್ತಾ ಇದ್ದರೆ ಈ ಒಂದು ಉಪಾಯದಿಂದ ನೀವು ಮುಕ್ತಿಯನ್ನು ಪಡ್ಕೊಳ್ಬೋದು. ಬನ್ನಿ, ಆ ಇಂಟ್ರೆಸ್ಟಿಂಗ್ ಉಪಾಯ ಯಾವುದು ಅಂತ ನಿಮಗೆ ಹೇಳ್ತೇನೆ. ನೋಡಿ ವೀಕ್ಷಕರೇ, ಎರಡನೇ ಉಪಾಯ ಯಾವುದಪ್ಪ ಅಂತ ಹೇಳಿದರೆ ಇದು. ಈ ಪ್ಯಾಕೆಟಲ್ಲಿ ನೋಡಿ, ಇದು ಫೋರೇಟ್ ಪ್ಯಾಕೆಟ್. ಫೋರೇಟನ್ನು ನೀವು ನಿಮ್ಮ ತೋಟದಲ್ಲಿ ಸಿಂಪರಣೆ ಮಾಡಬೇಕು. ಇದನ್ನು ಯಾವ ರೀತಿ ಸಿಂಪರಣೆ ಮಾಡಬೇಕು ಅಂತ ನಿಮಗೆ ಹೇಳ್ತೇನೆ. ಇದರಲ್ಲಿ ಎರಡು ರೀತಿಯ ಫೋರೇಟ್ ಬರುತ್ತೆ. ಒಂದು ವಾಸನೆ ಇರುವಂಥ ಫೋರೇಟು, ಇನ್ನೊಂದು ವಾಸನೆ ಇಲ್ಲದೆ ಇರುವಂಥ ಫೋರೇಟು. ನೀವು ವಾಸನೆ ಇರುವಂಥ ಫೋರೇಟ್ ತಗೋಬೇಕು. ಗ್ರ್ಯಾನ್ಯೂಲ್ಸ್ ಇರುತ್ತೆ ಅದರಲ್ಲಿ, ಗ್ರ್ಯಾನ್ಯೂಲ್ಸ್ ಇರುತ್ತೆ. ಆ ಗ್ರ್ಯಾನ್ಯೂಲ್ಸನ್ನು ನೀವು ಸಿಂಪರಣೆ ಮಾಡಬೇಕು. ಯಾವ ಜಾಗದಲ್ಲಿ ಸಿಂಪರಣೆ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಬೇಲಿ ಸುತ್ತಲೂ ನಿಮ್ಮ ಬೌಂಡ್ರಿ ಏನಿದೆ, ಬೌಂಡ್ರಿ ಸುತ್ತಲೂ ನೀವು ಸಿಂಪರಣೆ ಮಾಡಬೇಕು. ಹೀಗೆ ಹೀಗೆ ಸಿಂಪರಣೆ ಮಾಡಬೇಕು. ಮತ್ತೊಂದು, ಯಾವ ಜಾಗದಲ್ಲಿ ಅದು ಡೈಲಿ ಯಾವ ಜಾಗದಲ್ಲಿ ಬರುತ್ತೆ ಅಂತ ನಿಮಗೆ ಖಂಡಿತವಾಗಿಯೂ ಅದರ ಜಾಗ ಗೊತ್ತೇ ಇರುತ್ತೆ ನಿಮಗೆ. ಆ ಜಾಗದಲ್ಲಿ ನೀವು ಇದನ್ನು ಸಿಂಪರಣೆ ಮಾಡಬೇಕು. ಹಾಗೆ ಕೂಡ ಮಧ್ಯದಲ್ಲೂ ಕೂಡ ಸ್ವಲ್ಪ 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 ಜಾಗದಲ್ಲಿ ಇದನ್ನು ಸಿಂಪರಣೆ ಮಾಡಬೇಕು. ಪಕ್ಕದಲ್ಲಿ ಕಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಸೈಡಿಂದ ಬರುತ್ತೆ. ಕಾಡಿಂದ ಬರುವಾಗ ಅದರ ಹೆಜ್ಜೆಗಳು ಅದು ಒಂದು ಸಣ್ಣ ಒಂದು ಜಾಗೃತರಾಗಿರುತ್ತೆ, ನಿಮಗೆ ಗೊತ್ತಾಗುತ್ತೆ. ಅಂಥ ಜಾಗದಲ್ಲಿ ಕೂಡ ನೀವು ಸಿಂಪರಣೆ ಮಾಡಬೇಕಾಗುತ್ತೆ. ಹಾಗೆ ಕೂಡ ಏನು ಮಾಡ್ಬೇಕಂತ ಹೇಳಿದರೆ, ಇಷ್ಟಿಷ್ಟು ಏನು ಫೋರ್ಡನ್ನು ತಗೊಂಡು ಒಂದು ಬಟ್ಟೆಯಲ್ಲಿ ಕಟ್ಟಿ, ಪಟ್ನ ಕಟ್ಟಿ ಅಲ್ಲಲ್ಲೇ ಗಿಡಗಳಿಗೆ ಸಿಕ್ಸಿಡಬೇಕು. ಅದು ಎಲ್ಲಿಂದ ದಾಟ್ಕೊಂಡು ಬರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಹಾಗೆ ಅದೇ ಜಾಗದಲ್ಲಿ ಇಷ್ಟು ಸಣ್ಣ ಸಣ್ಣ ಪಟ್ಟಣವನ್ನು ಕಟ್ಟು, ಬಟ್ಟೆಯಲ್ಲಿ ಪಟ್ಟಣವನ್ನು ಕಟ್ಟಿ ನೀವು ಗಿಡಗಳಿಗೆ ಕಟ್ಟಿಡಬೇಕು. ಆವಾಗ ಅವು ಅದರ ವಾಸನೆಗೆ, ತುಂಬ ಕೆಟ್ಟ ವಾಸನೆ ಇರುತ್ತೆ, ಆ ವಾಸನೆಯಿಂದ ಅವು ಬೇರೆ ಕಡೆ ಹೋಗುತ್ತೆ. ಹೀಗೆ ನೀವು 15 ದಿನಕ್ಕೆ ಒಮ್ಮೆ ಮಾಡಬೇಕಾಗುತ್ತೆ. ಕ್ರಮೇಣ ಒಂದು 2 ತಿಂಗಳವರೆಗೆ ನೀವು ಇದನ್ನು ಹೀಗೆ ಮಾಡ್ತಾ ಇದ್ದರೆ ಅದರ ನಂತರ ಅವು ಅಲ್ಲಿಂದ ಜಾಗವನ್ನು ಖಾಲಿ ಮಾಡಿಬಿಡುತ್ತೆ ವೀಕ್ಷಕರೇ. ಹೀಗೆ ನೀವು ಸಣ್ಣ ಸಣ್ಣ ಒಂದು ಉಪಾಯಗಳನ್ನು ಬಳಸ್ಕೊಂಡು ಕಾಡು ಪ್ರಾಣಿಗಳಿಂದ ನಾವು ಮುಕ್ತಿಯನ್ನು ಪಡ್ಕೊಳ್ಬೋದು ವೀಕ್ಷಕರೇ. ಹಾಗಾದರೆ ಇವತ್ತಿನ ಸಂಚಿಕೆ ವೀಕ್ಷಕರೇ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.